Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಳೆಯ ಅಬ್ಬರ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ ರಾಜ್ಯದ ಹಲವೆಡೆ ಹಲವು ಅವಾಂತರಗಳನ್ನೇ ಸೃಷ್ಟಿ ಮಾಡಿದೆ. ಜಿಲ್ಲೆ ಜಿಲ್ಲೆಯಲ್ಲೂ ಜನ ಹೈರಾಣಾಗಿ ಹೋಗಿದ್ದಾರೆ. ಉತ್ತರ ಕನ್ನಡದಲ್ಲಿ ಶಿರೂರು ದುರಂತದಲ್ಲಿ ಬದುಕುಳಿದಿದ್ದ ವೃದ್ಧ ಈಗ ಬಲಿಯಾಗಿದ್ದಾರೆ.
ರಣಚಂಡಿ ಮಳೆಗೆ ರಾಜ್ಯದ ಹಲವು ಜಿಲ್ಲೆಗಳು ತತ್ತರ. ಈ ದೃಶ್ಯವನ್ನ ನೋಡಿ. ಈ ಕಾರಲ್ಲಾಗ್ಲಿ ಅಥವಾ ಬೈಕ್ ಮೇಲಾಗ್ಲಿ ಸವಾರ ಇದ್ದಿದ್ರೆ ಯಾರೊಬ್ರೂ ಬದುಕುಳಿತಿರ್ಲಿಲ್ಲ. ಮೈಸೂರಿನಲ್ಲಿ ಗಾಳಿ ಸಹಿತ ಮಳೆಗೆ ಚಾಮರಾಜಪುರಂ ಏರ್ಲೈನ್ಸ್ ಹೋಟೆಲ್ ಬಳಿ ಮರದ ಕೊಂಬೆ ಮತ್ತು ವಿದ್ಯುತ್ ಕಂಬ ಧರೆಗುರುಳಿದು ಕಾರು, ಒಂದು ಬೈಕು ಜಖಂಗೊಂಡಿವೆ. ಅದೃಷ್ಟವಶಾತ್ ಕಾರ್ನಲ್ಲಿ ಯಾರೂ ಇಲ್ಲದ ಕಾರಣ ಅನಾಹುತ ತಪ್ಪಿದೆ. ಇನ್ನು ಹುಣಸೂರು ತಾಲೂಕು ಕೊಳಘಟ್ಟದಲ್ಲಿ ಕರಗಮ್ಮ ಎಂಬುವರ ಮನೆ ಮೇಲ್ಛಾವಣಿ ಕುಸಿದಿದೆ. ಮನೆಯಲ್ಲಿ ಮಲಗಿದ್ದಾಗಲೇ ಅವಘಡ ನಡೆದಿದ್ದು ಅದೃಷ್ಟವಶಾತ್ ಯಾರಿಗೂ ಹಾನಿಯಾಗಿಲ್ಲ. ಅತ ಪಿರಿಯಾಪಟ್ಟಣ ತಾಲೂಕಿನ ರಾಮನಾಥ್ ತುಂಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಮಳೆಯಬ್ಬರ ಜೋರಾಗಿದೆ. ಕೆರೆ ತುಂಬಿ ಹರಿದು ಹದಿನೈದು ಎಕರೆ ಜಮೀನಿನಲ್ಲಿ ನಾಟಿ ಮಾಡಿದ್ದ ತಂಬಾಕು ಸಸಿಗಳು ನಾಶವಾಗಿವೆ. ಹಳ್ಳದ ಒಡ್ಡು ಒಡೆದು ಜಮೀನಿಗೆ ನುಗ್ಗಿದ ನೀರು. ಇತ ಬೀದರ್ ಜಿಲ್ಲೆಯ ಔರಾದ್, ಸಂತಪುರ ಸೇರಿ ಹಲವೆಡೆ ವರುಣ ಅಬ್ಬರಿಸ್ತಿದ್ದಾನೆ. ಹಿಪ್ಪಳಗಾವ ಮರಖಲ ಹಳ್ಳ ತುಂಬಿ ಹರಿತಿದೆ. ಜಮೀನುಗಳಿಗೆ ನುಗ್ಗಿ ಭಾರೀ ಅವಾಂತರ ಸೃಷ್ಟಿಸಿದೆ. ಕಲಬುರಗಿಯಲ್ಲೂ ಮಳೆಯ ಹೊಡೆತಕ್ಕೆ ಬಿದ್ದಾಪುರ ಕಾಲೋನಿಯಲ್ಲಿ ಬೃಹತ್ ಮರವೊಂದು ನೆಲಕ್ಕುರುಳಿದೆ. ಇತ ರಾಯಚೂರಿನ ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮ ಪಂಚಾಯಿತಿ ಮೇಲ್ಛಾವಣಿಯೇ ಮಳೆಗೆ ಕುಸಿದಿದೆ. ಟೇಬಲ್ ಮತ್ತು ಫೈಲ್ಗಳು ಚಲ್ಲಾಪಿಲ್ಲಿಯಾಗಿವೆ. ಮಾನ್ವಿ, ಮಸ್ಕಿ ಹಾಗೂ ಸಿಂಧನೂರು ತಾಲೂಕು ವ್ಯಾಪ್ತಿ ಹೆಚ್ಚಿನ ಮಳೆಯಾಗಿದ್ದು ರೈತರು ಕಂಗಾಲಾಗುವಂತೆ ಮಾಡಿದೆ. ಸಿಂಧನೂರು ತಾಲೂಕಿನ ಅರಗಿಣಿಮರ ಕ್ಯಾಂಪ್ನಲ್ಲಿ ಭತ್ತ ಕಟಾವು ಮಾಡಿ ರಾಶಿ ಹಾಕಿದ್ರು. ಧೋ ಅಂತ ಸುರಿದ ಮಳೆಗೆ ಇಡೀ ರಾಶಿಗೆ ರಾಶಿ ಭತ್ತವೇ ನಾಶವಾಗಿದೆ.
ಮಳೆರಾಯನ ಅಬ್ಬರಕ್ಕೆ ರಾಶಿ ಹಾಕಲಾಗಿರುವಂತಹ ಭತ್ತ ಎಲ್ಲೊಂದ್ ಕಡೆ ನೆನೆದು ಹಾಳಾಗಿ ಹೋಗ್ತಾ ಇರುವಂತಹ ಸ್ಥಿತಿ ಕಂಡು ಬರ್ತಾ ಇರುವಂತದ್ದು ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿ ಭತ್ತ ಹಾನಿಯಾಗಿದೆ ಅನ್ನುವಂಥದ್ದನ್ನ ನೀವು ದೃಶ್ಯದಲ್ಲಿ ನೋಡಬಹುದು. ಬಿಸಿಲಿಗೆ ಸದ್ಯ ಅವನ್ನ ಒಣಗ್ಲಿಕ್ಕೆ ಯಾವೆಲ್ಲ ತಯಾರಿ ಮಾಡಬೇಕು ಅವನ್ನೆಲ್ಲವನ್ನು ಕೂಡ ಸದ್ಯ ರೈತರು ಮಾಡ್ತಾ ಇರುವಂತದ್ದು.
ಚಿಕ್ಕೋಡಿಯಲ್ಲಿ ರಸ್ತೆಗಳು ನದಿಯಂತಾಗಿವೆ. ನಿಪ್ಪಾಣಿ ತಾಲೂಕಿನ ತವದಿ ಘಾಟ್ನ ಪುಣೆ bengaluru ಹೆದ್ದಾರಿಯಲ್ಲಿ ಜಲಪಾತದಂತೆ ನೀರು ಹರಿದು ಬಂದು ಸವಾರರು ಕಂಗಾಲಾದ್ರು. ಮುಂದಿನ ಮೂರು ದಿನ ರಾಜ್ಯದ ಹಲವೆಡೆ ಭಾರೀ ಮಳೆ ಮುನ್ಸೂಚನೆ. ಒಂದೇ ದಿನದ ಮಳೆಗೆ ರಾಜ್ಯದಲ್ಲಿ ಹಲವು ಅಧ್ವಾನಗಳೇ ಆಗೋಗಿವೆ. ಈ ಮಳೆ ಹೊಡೆತ ಮುಂದುವರಿಯೋ ಸಾಧ್ಯತೆ ಇದೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತವಾಗಿದ್ದು ಮೇ ಇಪ್ಪತ್ತೆರಡರ ತನಕ ರಾಜ್ಯದ ಹಲವೆಡೆ ಧಾರಾಕಾರ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. Bureau report, T V nine.